ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೇವಲ 20 ರಿಂದ 25 ರೂಪಾಯಿ ಇದ್ದರೆ ಸಾಕು, ಒಂದು ಸ್ಯಾರಿ ಕುಚ್ಚನ್ನು ಆರಾಮ್ಸೆ ಕಟ್ಕೋಬೋದು. ಈ ಸ್ಯಾರಿ ಕುಚ್ಚನ್ನು ಕಟ್ಟಲಿಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಚೆನ್ನಾಗಿ ಶಾರ್ಪಾಗಿರೋದು ಒಂದು ಸೂಜಿನ ತೊಗೊಂಡಿದ್ದೀನಿ, ಚಿಕ್ಕದು, ತೀರಾ ದಪ್ಪದು ಬೇಡ. ಹಾಗೆ ನಮ್ಮ ಸ್ಯಾರಿ ಕಲ್ಲರು ಒಂದು ದಾರ, ಹಾಗೆಯೇ 10 ರೂಪಾಯಿಂದು ಗೋಲ್ಡ್ ಕಲರ್ ಮಣಿ, 10 ರೂಪಾಯಿಂದು ವೈಟ್ ಕಲರ್ ಮಣಿ. ವೈಟ್ ಕಲರ್ ಮಣಿ 4 ಇಂಚ್ ಆದರೆ ಗೋಲ್ಡ್ ಕಲರ್ ಮಣಿ 2 ಇಂಚ್ ಇರಬೇಕು. ಅಷ್ಟಿದ್ರೆ ಕರೆಕ್ಟಾಗಿ ಸಾಕಾಗುತ್ತೆ. ನಂತರ ನಾವಿಲ್ಲಿ ಸ್ಯಾರಿನ ತಗೊಂಡು ಸ್ಯಾರಿ ಎಡ್ಜಿಂದ ಕೆಳಗಡೆಯಿಂದ ತೂರಿಸ್ಕೊಂಡು ಒಂದು ಗಂಟನ್ನ ಹಾಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಮೇಲ್ಗಡೆಯಿಂದ ಗಂಟನ್ನ ಹಾಕಬೇಡಿ, ನಾವು ಹಾಕಿರೋ ಗಂಟು ಯಾವುದೇ ಕಾರಣಕ್ಕೂ ಕಾಣಬಾರ್ದು. ಹಾಗಾಗಿ ಕೆಳಗಡೆಯಿಂದ ಹಾಕ್ಕೊಂಡು ಒಂದು ಗಂಟನ್ನ ಹಾಕ್ಕೊಬೇಕು. ಎಕ್ಸ್ಟ್ರಾ ದಾರ ಏನಿರುತ್ತೆ ಅದನ್ನು ಒಂದು ಕತ್ತರಿ ಸಹಾಯದಿಂದ ಕಟ್ ಮಾಡ್ಕೊಬೇಕು. ಮೊದಲಿಗೆ ನಾವಿಲ್ಲಿ ಸೂಜಿಗೆ 5 ಮಣಿನ ಏರಿಸ್ಕೊಳ್ಳೋಣ. ಮೊದಲಿಗೆ ಒಂದು ವೈಟ್ ಕಲರು, ನಂತರ ಗೋಲ್ಡ್ ಕಲರು, ನಂತರ ವೈಟು, ನಂತರ ಗೋಲ್ಡು, ನಂತರ ವೈಟು, ಈ ಥರ ಆಗಿ 5 ಮಣಿನ ಸೂಜಿಗೆ ಏರಿಸ್ಕೊಬೇಕು. ನಂತರ ಒಂದು ಸ್ವಲ್ಪ ಗ್ಯಾಪನ್ನು ಬಿಟ್ಟು ಅದ್ರ ಪಕ್ಕದಲ್ಲಿ ಸೂಜಿನ ತೂರಿಸ್ಕೊಬೇಕು. ಕೆಳಮುಖವಾಗಿ, ಮೇಲ್ಮುಖವಾಗಿ ತೂರಿಸ್ಕೊಬಾರ್ದು, ಕೆಳಗಡೆ ದಾರ ಇರೋದು ಕಾಣಬಾರ್ದು. ಹಾಗಾಗಿ ಕೆಳಮುಖವಾಗಿ ತೂರಿಸ್ಕೊಂಡು ನಿಧಾನವಾಗಿ ಎಳ್ಕೊಬೇಕು. ನಿಧಾನವಾಗಿ ಎಳ್ಕೊಂಡ ನಂತರ ಮತ್ತೆ ನಾವು ಸೀರೆ ಒಳಗಡೆ ಇನ್ನೊಂದು ಚೂರು ದಾರನ ಸೇರಿಸ್ಕೊಂಡು ಮತ್ತೆ ನಾವು ಒಂದು ವೈಟ್ ಕಲ್ಲರು ಮತ್ತು ಒಂದು ಗೋಲ್ಡ್ ಕಲರ್ ಮಣಿ, ಎರಡೂ ಮಣಿ ಒಳಗಡೆನೆ ನಿಧಾನವಾಗಿ ಸೂಜಿನ ತೊಗೊಂಬರ್ಬೇಕು. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ನಿಧಾನವಾಗಿ ಸೂಜಿನ ಮಣಿ ಒಳಗಡೆ ಹಾಸಿ ಎಳ್ಕೊಬೇಕು. ಈ ರೀತಿ ಎಳ್ಕೊಂಡ್ರಷ್ಟೇ ಕುಚ್ಚು ಅನ್ನೋದು ಪರ್ಫೆಕ್ಟಾಗಿ ನೀಟಾಗಿ ಬರೋದು. ದಾರನ ಸ್ವಲ್ಪ ಟೈಟಾಗಿ ಎಳ್ಕೊಬೇಕು. ನಂತರ ನಾವಿಲ್ಲಿ ಮತ್ತೆ ಸೂಜಿಗೆ 3 ಮಣಿನ ಏರಿಸ್ಕೊಬೇಕು. ನಾವು ಸ್ಟಾರ್ಟಿಂಗು 5 ಮಣಿ ಏರ್ಸ್ಕೊಂಡಿದ್ವಲ್ಲ, ನಂತರ ನಾವಿಲ್ಲಿ ವೈಟು, ಗೋಲ್ಡು, ವೈಟು 3 ಮಣಿನ ಏರಿಸ್ಕೊಂಡು ಮೊದಲು ನಾವು ಯಾವ ರೀತಿಯಾಗಿ ಸೂಜಿನ ಸ್ಯಾರಿ ಒಳಗಡೆ ಕೆಳಮುಖವಾಗಿ ತೂರಿಸ್ಕೊಂಡು ಮತ್ತೆ ಸ್ಯಾರಿ ಒಳಗಡೆ ಆಸೆ ತಗೊಂಡು ಮತ್ತೆ 2 ಮಣಿಯಿಂದ ಯಾವ ರೀತಿಯಾಗಿ ತೊಗೊಬಂದ್ವಿ ಅದೇ ರೀತಿಯಾಗಿ ನೀಟಾಗಿ ತೊಗೊಬರ್ಬೇಕು. ಮತ್ತು ಇಲ್ಲಿ ಯಾವುದೇ ರೀತಿ ಗಂಟನ್ನು ಹಾಕೋದು ಬೇಡ, ಬಿಚ್ಚೋಗುತ್ತೆ ಅನ್ನೋ ಭಯನೂ ಬೇಡ. ನಾವು ದಾರನ ಎಳ್ಕೋಬೇಕಾದ್ರೆ ಸ್ವಲ್ಪ ಟೈಟಾಗಿ ಸೀರೆನ ಸರಿ ಮಾಡಿಕೊಂಡು ಎಳ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಬಿಚ್ಚೋಗೋದು ಏನೂ ಆಗಲ್ಲ. ನೀಟಾಗಿ ಟೈಟಾಗಿ ಚೆನ್ನಾಗಿ ಕೂರುತ್ತೆ. ಇದೇ ರೀತಿಯಾಗಿ ಓವರಾಲ್ ಸ್ಯಾರಿನ ಎಲ್ಲ ಸ್ಯಾರಿನೂ ಕೂಡ ಇದೇ ರೀತಿ ಹಾಕ್ಕೊಬೇಕು. ಮಧ್ಯೆ ಏನಾದರೂ ದಾರ ಖಾಲಿ ಆಯಿತು ಅಂತಂದರೆ ಗಂಟು ಹಾಕೋದೇನು ಬೇಡ, ಮತ್ತು ಅದೇ ದಾರಕ್ಕೇ ಇನ್ನೊಂದು ಹೊಸ ದಾರನ ಸೂಜಿಗೆ ಏರಿಸ್ಕೊಂಡು ಟೈಟ್ ಮಾಡಿಕೊಂಡ್ರೆ ಆಗುತ್ತೆ. ನಾವು ಸ್ಟಾರ್ಟಿಂಗ್ ಅಷ್ಟೇ 5 ಮಣಿನ ಏರಿಸ್ಕೊಳ್ಳೋದು. ನಂತರ ನಾವು ಕೊನೆ ಎಂಡ್ವರೆಗೂ ಮೂರು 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 ಅಂತಲೇ ಏರ್ಸ್ಕೊತಾ ಬರಬೇಕು ಮಣಿನ. ಹಾಗೆ ನಾವಿಲ್ಲಿ ಹೊರ್ಗಡೆಯಲ್ಲಿ 300 400 ಕೊಟ್ಟು ಹಾಕ್ಸೋದ್ಕಿಂತ ಬರೀ 20 ರಿಂದ 25 ರೂಪಾಯಿ ಇದ್ದರೆ ಸಾಕು, ನಾವೇ ಮನೇಲಿ ಕುಚ್ಚನ್ನ ಹಾಕೋಬೋದು. ಹಾಗೆ ನಾವು ಕೂಡ ಕಲ್ತಂಗಾಗುತ್ತೆ, ನಮ್ಮ ಸ್ಯಾರಿಗೆ ನಾವೇ ಕೂಡ ಹಾಕೊಂಡಂಗಾಗುತ್ತೆ, ಜೊತೆಗೆ ನಮ್ಮ ಮನಿನೂ ಕೂಡ ನಮಗೆ ಸೇವ್ ಆಗುತ್ತೆ. ಕುಚ್ಚಾಕಕ್ಕೆ ಚೆನ್ನಾಗಿ ಬಂದು ಮತ್ತು ಫಿನಿಶಿಂಗ್ ಎಲ್ಲ ನೀಟಾಗಿ ಬಂದರೆ ನಾವು ಮನೆಯಲ್ಲೇ ಸ್ಯಾರಿ ಕುಚ್ಚು ಬಿಸ್ನೆಸ್ಸನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು. ಮನೆಯಲ್ಲೇ ಕೂತ್ಕೊಂಡು ಕುಚ್ಚು ಹಾಕ್ಕೊಂಡು ಅರ್ನಿಂಗ್ಸು ಕೂಡ ಮಾಡ್ಕೊಬೋದು. ನೋಡಿ, ಎಲ್ಲ ಕಟ್ಟಿದ ಮೇಲೆ ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿ ಕಾಣ್ತಾ ಇದೆ ಅಂತೇಳಿ ನನಗಂತೂ ತುಂಬಾ ಇಷ್ಟ ಆಯಿತು ಈ ಕುಚ್ಚು ಡಿಸೈನು. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you for watching. Bye.